ಸಮಾಜವಾದಿ ಪಕ್ಷದ ನಾಯಕ, ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರ ಪತ್ನಿ ಮತ್ತು ಮೈನ್ಪುರಿ ಸಂಸದೆಯಾಗಿರುವ ಡಿಂಪಲ್ ಯಾದವ್ ಸೌಂದರ್ಯಕ್ಕೆ ಸೋಲದವರೇ ಇಲ್ಲ. ಇದೀಗ ಇವರ ರೂಪಕ್ಕೆ ಬಾಲಿವುಡ್ ನಟಿ ಕೂಡ ಮನಸೋತಿದ್ದಾರೆ. ನನಗೆ ಇವರ ಮೇಲೆ ಕ್ರಶ್ ಆಗಿದೆ ಅಂತ ಹೇಳಿಕೊಂಡಿದ್ದಾರೆ. ಮಹಿಳೆಯರಿಗೂ ಮಹಿಳೆಯರ ಮೇಲೆ ಕ್ರಶ್ ಆಗುತ್ತೆ ಅಂತ ಹೇಳಿಕೆ ನೀಡಿ ಅಚ್ಚರಿ ಮೂಡಿಸಿದ್ದಾರೆ. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಪತ್ನಿ ಡಿಂಪಲ್ ಯಾದವ್ ನ್ಯಾಚುರಲ್ ಬ್ಯೂಟಿ ಅಂತಾನೆ ಹೇಳಬಹುದು. ಅವರ ನಗುಮುಖ ಮನಮುಟ್ಟುವದ್ದು. ಅವರ ಮುಖದಲ್ಲಿ ಹರ್ಷಭರಿತ ನಗು, ಕಣ್ಣುಗಳು ಮತ್ತು ಅವರ ಸೌಮ್ಯ ಸ್ವಭಾವ ಮತ್ತು ಸರಳತೆ ಡಿಂಪಲ್ ಸೌಂದರ್ಯಕ್ಕೆ ಇನ್ನಷ್ಟು ಝಳಕನ್ನು ತುಂಬಿಸುತ್ತದೆ. ಡಿಂಪಲ್ ಹಲವು ಬಾರಿ ಸುದ್ದಿಯಲ್ಲಿದ್ರು. ಈ ಹಿಂದೆ ಮೈನ್ಪುರಿ ಸಂಸದೆ ಡಿಂಪಲ್ ಯಾದವ್ ವಿರುದ್ಧ ಅಸಭ್ಯ ಹೇಳಿಕೆ ನೀಡಿದ್ದ ಮುಸ್ಲಿಂ ಮೌಲಾನಾ ಸಾಜಿದ್ ರಶೀದ್ಗೆ ಕಪಾಳ ಮೋಕ್ಷ ಮಾಡಲಾಗಿತ್ತು. ವಿಡಿಯೋ ಒಂದರಲ್ಲಿ ಮಾತನಾಡಿದ್ದ ಮೌಲಾನಾ ಸಾಜಿದ್ ಡಿಂಪಲ್ ಯಾದವ್ ಅವರ ಉಡುಪಿನ ಬಗ್ಗೆ ಕಮೆಂಟ್ ಮಾಡಿದ್ರು. ಡಿಂಪಲ್ ಯಾದವ್ ಅದೊಮ್ಮೆ ಮಸೀದಿಗೆ ಭೇಟಿ ನೀಡಿದ್ರು. ಈ ಭೇಟಿಯ ಕೆಲವು ಚಿತ್ರಗಳು ಮತ್ತು ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರವಾಗಿದ್ವು. ಈ ಭೇಟಿಯ ಸಮಯದಲ್ಲಿ ಮೌಲಾನಾ ರಶೀದ್ ಡಿಂಪಲ್ ಅವರ ಉಡುಪಿನ ಬಗ್ಗೆ ಕಮೆಂಟ್ ಮಾಡಿದ್ರು. ಈ ವಿಡಿಯೋದಲ್ಲಿ ಮಾತನಾಡಿದ್ದ ಸಾಜಿದ್ ರಶೀದ್, ನಾನು ನಿಮಗೆ ಒಂದು ಫೋಟೋ ತೋರಿಸುತ್ತೇನೆ, ಅದು ನಿಮ್ಮನ್ನು ನಾಚಿಕೆ ಪಡಿಸುತ್ತದೆ. ನಾನು ಯಾರ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ, ಆದ್ರೆ ಎಲ್ಲರಿಗೂ ತಿಳಿದಿದೆ. ಅವರೊಂದಿಗೆ ಇದ್ದ ಮಹಿಳೆ ಮುಸ್ಲಿಂ ಉಡುಪಿನಲ್ಲಿದ್ರು. ಅವರ ತಲೆಗೆ ಮುಚ್ಚಲಾಗಿತ್ತು. ಇನ್ನೊಬ್ಬ ಮಹಿಳೆ ಡಿಂಪಲ್ ಯಾದವ್ ಅವರ ಬೆನ್ನು ಕಾಣುವಂತೆ ಕುಳಿತಿದ್ರು ಎಂದು ಹೇಳಿದ್ರು. ಈ ಹೇಳಿಕೆಯನ್ನ ಹಲವರು ಖಂಡಿಸಿದ್ರು. ಟಿವಿ ಡಿಬೇಟ್ ಒಂದರಲ್ಲಿ ಮೌಲಾನಾ ಸಾಜಿದ್ ರಶೀದ್ ಹೋಗಿದ್ದಾಗ ಅಲ್ಲಿಗೆ ಹೋದ ಸಮಾಜವಾದಿ ಪಕ್ಷದ ಕಾರ್ಯಕರ್ತರು ಮೌಲಾನಾ ಸಾಜಿದ್ಗೆ ಕಪಾಳ ಮೋಕ್ಷ ಮಾಡಿದ್ರು. ಇದೀಗ ಡಿಂಪಲ್ ಯಾದವ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ಸಿನಿಮಾಗಳಿಂದ ಸುದ್ದಿಯಾಗಿದ್ದಕ್ಕಿಂತ ತಮ್ಮ ವಿವಾದಾತ್ಮಕ ಹೇಳಿಕೆಗಳಿಂದಲೇ ಸುದ್ದಿಯಾಗುವ ಬಾಲಿವುಡ್ ನಟಿ ಸ್ವರಾ ಭಾಸ್ಕರ್ ನೀಡಿರುವ ಹೇಳಿಕೆ ಡಿಂಪಲ್ ಯಾದವ್ ಅವರ ಹೆಸರನ್ನು ಟ್ರೆಂಡಿಂಗ್ಗೆ ತಂದು ನಿಲ್ಲಿಸಿದೆ. ಸ್ವರಾ ಭಾಸ್ಕರ್ ಕೇವಲ ನಟಿ ಮಾತ್ರವಲ್ಲ, ಸಾಮಾಜಿಕ ಕಾರ್ಯಕರ್ತೆಯೂ ಹೌದು. ಸ್ವರಾ ಭಾಸ್ಕರ್ ತನು ವೆಡ್ಸ್ ಮನು, ಪ್ರೇಮ್ ರತನ್ ಧನ್ ಪಾಯೋ, ನೀಲ್ ಬಟ್ಟೆ ಸನ್ನತ್, ವೀರ್ ದ ವೆಡ್ಡಿಂಗ್ನಂತಹ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದಾರೆ. ತಮ್ಮ ವೃತ್ತಿ ಜೀವನದ ಕಾರಣದಿಂದ ಅಷ್ಟೇ ಅಲ್ಲದೆ ಸ್ವರಾ ಭಾಸ್ಕರ್ ತಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ಸದಾ ಸುದ್ದಿಯಲ್ಲಿರುತ್ತಾರೆ. ಇದೀಗ ಡಿಂಪಲ್ ಯಾದವ್ ಹಾಗೂ ದ್ವಿಲಿಂಗಿಗಳ ಬಗ್ಗೆ ಮಾತನಾಡಿ ಚರ್ಚೆಗೆ ಬಂದಿದ್ದಾರೆ. ಪತಿ ಫಹಾದ್ ಅಹ್ಮದ್ ಜೊತೆ ಸಂದರ್ಶನಕ್ಕೆ ಬಂದಿದ್ದ ಸ್ವರಾ ಭಾಸ್ಕರ್ ನಾವೆಲ್ಲರೂ ದ್ವಿಲಿಂಗಿಗಳು ಎಂದಿದ್ದಾರೆ. ಅಷ್ಟೇ ಅಲ್ಲ, ಸಮಾಜವಾದಿ ಪಕ್ಷದ ಸಂಸದೆ ಡಿಂಪಲ್ ಯಾದವ್ ತಮ್ಮ ಕ್ರಶ್ ಅಂತ ಸ್ವರಾ ಭಾಸ್ಕರ್ ಹೇಳಿದ್ದಾರೆ. ಜನರನ್ನು ಅವರವರ ವಿವೇಚನೆಗೆ ಬಿಟ್ರೆ ಅವರೆಲ್ಲರೂ ದ್ವಿಲಿಂಗಿಗಳು. ಆದ್ರೆ ಭಿನ್ನ ಲಿಂಗೀಯತೆ ಎಂಬುದು ಸಾವಿರಾರು ವರ್ಷಗಳಿಂದ ನಮ್ಮಲ್ಲಿ ಬೇರೂರಿರುವ ಒಂದು ಸಿದ್ಧಾಂತ. ಏಕೆಂದರೆ ಮಾನವ ಜನಾಂಗವು ಹೀಗೆಯೇ ಶಾಶ್ವತವಾಗಿ ಉಳಿಯುತ್ತದೆ ಅಂತ ಸ್ವರಾ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸ್ವರಾ ಭಾಸ್ಕರ್ ಹೇಳಿಕೆಯ ಬಗ್ಗೆ ಸಾಕಷ್ಟು ಚರ್ಚೆಯಾಗಿದೆ. ಸ್ವರಾ ಭಾಸ್ಕರ್ ಈ ಹೇಳಿಕೆ ಹಿಂದೆ ರಾಜಕೀಯ ನಂಟಿದೆ ಎಂದಿದ್ದಾರೆ. ಸ್ವರಾ ಭಾಸ್ಕರ್ಗೆ ಈಗ ಸಮಾಜವಾದಿ ಪಕ್ಷದಿಂದ ಟಿಕೆಟ್ ಬೇಕಾಗಿದೆ, ಹಾಗಾಗಿ ಅವರು ಡಿಂಪಲ್ ಯಾದವ್ ಹೊಗಳ್ತಿದ್ದಾರೆ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ. ಸ್ವರಾ ಭಾಸ್ಕರ್ ಪತಿ ಫಹದ್ ಸಮಾಜವಾದಿ ಪಕ್ಷದ ನಾಯಕರಾಗಿದ್ದಾರೆ. ಸ್ವರಾ ಭಾಸ್ಕರ್ ಕೂಡ ಪಕ್ಷ ಸೇರುವ ಸಾಧ್ಯತೆ ಇದೆ ಎಂದು ಮತ್ತೆ ಕೆಲವರು ಹೇಳಿದ್ದಾರೆ. ಒಟ್ಟಾರೆ ಸ್ವರಾ ಭಾಸ್ಕರ್ ತಾವು ಸುದ್ದಿಯಾಗುವುದರ ಜೊತೆಗೆ ಡಿಂಪಲ್ ಯಾದವ್ ಅವರ ಹೆಸರನ್ನು ಟ್ರೆಂಡಿಂಗ್ಗೆ ತಂದಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.